ರೀ, ಆ ದನದ ಮನಿ ಕಡೆಗೆ ಹೋಗ್ ಬಂದ್ರೇನ ಇಲ್ಲ?
ಇಲ್ಲ ಪಾರು, ಆಮೇಲೆ ಹೋಗ್ಬೇಕು, ಹಿಂಡ್ಕೊಳಕ್ ಹೋಗ್ಬೇಕಲ್ಲ, ಅವಾಗ ಹೋಗ್ ಬಂದ್ರ ಹಾಕತ್ ಬಿಡ.
ರೀ, ನಾನು ಸಗಣಿ ತೆಗ್ಯಾಕ ಹೋಗೇ ಇಲ್ಲ ಇವತ್ತ. ಹೋಗಿ ಒಂದಿಟ್ಟು ಸಗಣಿ ಪಗಣಿ ತೆಗದ ಒಂದಿಟ್ಟು ಮೇವ್ ಹಾಕಿ ಬರ್ತೀರೇನ?
ಏ, ಈಗೇನ್ ಹೋಗೋಲ್ಲ ನಾನು, ನನ್ಗ ಬಾಳ ಸುಸ್ತದಂಗ ಆಗೈತಿ, ಒಂದಿಟ್ಟು ಮಕ್ಕೋತೇನಿ ನಾನು. ಆ ವಿಜನ್ ಕಳ್ಸ, ಮೇವ್ ಹಾಕಿ ಕಾಲನ್ ಸೆಗಣಿ ಎಳದ್ ಬರ್ತಾನ.
ಅವ ಹೋಗಲ್ಲ ಅಂದ್ರೆ ನಾನ ಹೋಗಿ ಸಾಯ್ಲೇನ? ಎಲ್ಲಾನು ಮನೆಂದು ನಾನ ಮಾಡ್ಬೇಕು, ಹೊರಗಿಂದು ನಾನ ಮಾಡ್ಬೇಕು, ಕಟ್ಟಿಗಿಲ್ಲ ಅಂದ್ರೆ ನಾನ ತರಬೇಕು, ಕುಳ್ಳಿಲ್ಲ ಅಂದ್ರು ನಾನ ತರಬೇಕು. ನನಗ ಒಬ್ಬಕಿಗೆ ಬರ್ದು ಕೊಟ್ಟತಿ ಈ ಮನೆ ಕೆಲ್ಸಾನ. ಯಾರ್ಯಾರಿಗೂ ಬೇಡಾಗೈತಿ. ನಿಮಗ ಸುಸ್ತು, ಆಯಾಸ, ಕಾಲ್ ನೋವು, ಕೈ ನೋವು ಎಲ್ಲ ಬರ್ತಾವು. ನನಗ್ ಮಾತ್ರ ಯಾವ ಕೈ ಕಾಲು ನೋವು ಏನು ಬರೋದಿಲ್ಲ ನೋಡು. ನಾ ಮನುಷ್ಯಳಲ್ಲ, ನೀವು ಮಾತ್ರ ಮನುಷ್ಯರು, ನಿಮಗೆಲ್ಲ ನೋವು ಬರ್ತಾವು, ನನಗ್ ಮಾತ್ರ ನೋವು ಬರೋದಿಲ್ಲ, ಹೌದಿಲ್ಲ?
ಯವ್ವಾ, ಏನ್ ಮಾತಾಡ್ತೀಯ ಅಪ್ಪಾರು? ಒಂದಿಟ್ಟು ಬ್ರೇಕ್ ತಗೊಂಡಂಗ ಒಂದ ಶಾಟ್ನಾಗ ಎಲ್ಲ ಡೈಲಾಗು ಪಿಕ್ಚರ್ನಾಗ ಹೇಳ್ತಾರಲ್ಲ, ಹಂಗ ಹೇಳ್ಬಿಟ್ಟೆಲ್ಲ.
ನಿಮ್ಗ ನಡು ಮಾತಾಡಕ್ ಬಿಟ್ರೆ ಏನಾರ ಸಮಾಗಮ ಮಾಡಿ ಹಂಗ ಬಾಯಿ ಮುಚ್ಚಿಸಿ ಬಿಡ್ತೀರಿ. ಅದಕ್ಕ ಒಂದ ಉಸಲ್ನ್ಯಾಗ ಮಾತಾಡಿ ಸುಮ್ಮನಾದೆ, ನಿಮಗ ಮಾತಾಡಕ ಒಂದೀಟು ಅವಕಾಶನ ಕೊಡ್ದಂಗ.
ಆತ್ ಬಿಡ ಮರ್ಯಾಳ, ನಾನ ಹೋಗಿ ಒಂದೆರಡು ಹೆಜ್ಜಿ ಸಗಣಿ ಕಸ ತೆಗೆದು ಬಂದು ಮಕ್ಕೋತೇನಿ. ನಿನ್ನ ಮಾತು ಕೇಳಿ ನನ್ನ ಕಾಲ್ ನೋವು ಹೋದ್ವು.
ಹೌದು, ನನ್ನ ಮಾತು ಕೇಳಿದ್ರೆ ಕಾಲ್ ನೋವು ಹೊಕ್ಕವು, ಕಣ್ಣು ಹೊಕ್ಕವು.
ಆತಾತು ಹೋಗು, ನಿಂದೇನೈತಿ ಕೆಲಸ ಮಾಡ್ಕೋ ಹೋಗು.
ಅಂದಂಗ ನಾನು ಸಾಮ ಸಣ್ಣವ್ರ ಮನೆಗೆ ಹೊಂಟೇನಿ, ಮತ್ತ ಎಲ್ಲಿ ಹೋಗ್ಯಾಳ ಅಂತ ಹೊಳ ಬಳ್ಳಿ ಫೋನ್ ಹಚ್ಕಿಚ್ಚಿರಿ. ಸಾಮ ಸಣ್ಣವ್ರ ಮನ್ಯಾಗ ಒಂದಿಟ್ಟು ಕೆಲ್ಸ ಐತಿ, ನಾ ಹೋಗಿ ಬರ್ತೇನಿ.
ನಿನಗೇನಾರ ಹೋಗ್ಬೇಡ ಅಂದ್ರೆ ನಾನು ಸುಮ್ಮನೆ ಬಿಡ್ತೀಯ ನೀನು? ಮಕದ ಮ್ಯಾಗಿನ ನೀರ ಇಳುತ್ತಿದಿ. ಹೋಗ್ ಹೋಗ್. ಈಕಿ ಬಾಯು ರೈಲ್ ಬಂಡ್ ಒಂದ ನಾನ್ ಸ್ಟಾಪ್ ಎಕ್ಸ್ಪ್ರೆಸ್ ರೈಲ್ ಹೋದಂಗ ಹೊಕ್ಕಳ.
ಅಣ್ಣಾರ ಪರಕ್ಕದಾಳ್ರಿ?
ಇಲ್ವಾ ಮನ್ಯಾಗ? ಯಾಕ?
ಎಲ್ಲಿ ಹೋಗ್ಯಾಳ್ರಿ ಮತ್ತೆ?
ಏ, ಇಲ್ಲೇ ಸಾಮ ಸಣ್ಣವ್ರ ಮನಿಗ್ ಹೋಗ್ಕನೆ ಅಂತ ಹೋಗ್ಯಾಳ ನೋಡಿ, ಆ ಸಾಮಕ್ರ ಮನಿಗ್ ಹೋಗಿರ್ಬೇಕು, ಹೋಗುವ ಅಲ್ಲಿ.
ರೀ, ಅವ್ರ ಮನೆಗೆ ಹೋಗ್ಯಾಳ್ರಿ? ನಾನು ಅಲ್ಲೇ ಹೊಂಟಿದ್ದೆ, ಹಂಗಾರ ಕರ್ಕೊಂಡು ಹೋದ್ರತಂತ ಕೇಳ್ದೆ. ಅಲ್ಲೇ ಹೋಗ್ಯಾರ ಹೌದಿಲ್ರಿ?
ಹ್ಞೂ ಯವ್ವ, ಅಲ್ಲೇ ಹೋಗ್ಯಾಳ, ಜಗಳ ಮಾಡಿ ನನ್ನ ಹತ್ರ.
ತೋರಿ ಅಣ್ಣಾರ, ನಾನು ಅಲ್ಲೇ ಹೋಗ್ಕನಿ.
ಯವ್ವ, ಈ ಸಗಣಿ ಕಸ ಒಂದ್ ತೆಗೆದು ವಿಜಯ್ ಎಲ್ಲಿ ಹೋಗ್ಯಾನ ನಾ ಹಾಳಾಗಿ? ಈ ಸುಳೆ ಮಗ ಇದ್ರ ಒಂದಿಟ್ಟು ತೆಗಿತಾನ ಮಾಡ್ತಾನ ಸಗಣಿನ ಅಂದ್ರ ಎಲ್ಲಿ ಹೋಗ್ಯಾನ? ವಿಜಯ, ವಿಜಯ!
ಏ ರುದ್ರಪ್ಪ, ವಿಜಯ್ ಇಲ್ಲಪ್ಪ ಒಳಗ.
ಇವ ಎಲ್ಲಿ ಹೋಗ್ಯಾನ ಬೇ ಮತ್ತವ? ಒಳಗಿಲ್ಲನ?
ಇಲ್ಲಪ್ಪ, ಈಗೆಲ್ಲ ಹೋಗ್ಕಾನಂತ ಹೋಗ್ಯಾನ ನೋಡು. ಯಾಕೆಪ್ಪ, ಏನಾರು ಹೇಳ್ಬೇಕಾಗಿತ್ತನ?
ಇಲ್ಲಿ ಹೇಳ್ಬೆ, ಆ ಸೆಗಣಿ ಒಂದಿಟ್ಟು ದುಂಡ ಮಾಡ್ಬಾ ಅಂತ ಹೇಳಿ ಹೇಳಾಕ ಅಂತ ಹೇಳಿ ಕರ್ದೆ, ಮತ್ತಿಲ್ಲ ಅಂದ್ರೆ ಏನ್ ಮಾಡೋದು? ನಾನು ಹೋಗಿ ಒಂದಿಟ್ಟು ದುಂಡ ಮಾಡಿ ಒಂದಿಟ್ಟು ಮೇವ್ ಹಾಕಿ ಬರ್ತೇನೆ ತಗೋ.
ಸಾಮಸಣ್ಣವ, ಸಾಮಸಣ್ಣವ, ಓ ಬರ್ರಿ ಒಳಗ. ಇನ್ನ ಹೊರ ಬಂದ್ಬಿಡ್ಬೇ ಒಂದಿಟ್ಟು. ಯಾರು ಪಾರವನ? ಹೂನ್ ಬಿ. ಹಾ, ಬಂದೆ ಇರುವ. ಪರವ ಇಲ್ಲೇ ನಿಂತ್ಕೊಂಡ್ ಮಾತಾಡಕತ್ತಿ, ಬಾರ ಒಳಗ, ಚಾ ಮಾಡ್ತೀನಿ. ಏನ್ ಬ್ಯಾಡ ಸಮಸಣ್ಣವ, ನಾನು ಭಾಳ ದಿವಸ ಆತ ನಿಮ್ಮ ಮನೆ ಕಡೆಗೆ ಬಂದಿಲ್ಲ, ಹಂಗ ಕರೆದು ಮಾತಾಡ್ಸಿದ್ರಾತ, ಆರಾಮದಾಳೆ ಇಲ್ಲ ಅಂತ ಹೇಳಿ ಕರೆದು ಮಾತಾಡ್ಸಕತ್ತಿದ್ದೆ. ಆರಾಮದಿ ಇಲ್ ಬೇ? ಹ್ಞೂ ತಂಗಿ, ಆರಾಮದನಿ. ನನ್ನ ಸೊಸಿನ ಬರ್ತಾಳ, ಇನ್ನೊಂದು 15 ದಿವಸ ತಿಂಗಳದಾಗ ಬರ್ತಾಳ, ಕರ್ಕೊಂಬರ್ತೀವಿ. ಆ ಆ ಹೌದನ್ ಬೇ, ಚಲೋ ಆತ್ ಹೇಳ.
ಪರಕ, ಏನ್ ಈ ಕಡೆ ಬಂದ್ಬಿಟ್ಟಿ ನಮ್ಮನೆ ಕಡೆಗೆ? ಏನಿಲ್ಲೇವ, ಸವಸಣ್ಣವನ್ನ ಬಾಳ ದಿವಸ ಆಗಿತ್ತ ಮಾತಾಡ್ಸಿರ್ಲಿಲ್ಲ, ಮಾತಾಡ್ಸ್ಕೊಂಡು ಹೋದ್ರಾತ ಅಂತೇಳಿ ಹೊರಗ ನಿಂತೆ. ನೋಡ ಶಂಕರವ, ಒಳಗ್ ಕರೆದ್ರ ಬರವಲ್ಲ, ಇಲ್ಲೇ ಬಾಕಲ್ಲ ನಿಂತ್ಕೊಂಡ ಮಾತಾಡಕತ್ತಾಳ. ಹೌದ್ಲೇ, ಬೂದ್ಗುಂಬಳಕಾಯಿ ಎಲ್ಲಿ ತಗೊಂಡ್ ಬಂದ್ಲಿ ಇದನ್ನ? ಆ ಬರಾಕತ್ತಿದ್ದೆ, ನಾಗಿ ಹಿಡ್ಕೊಂಡು ಹೊಂಟಿದ್ಲಿ ಯಾಡ, ಅದ್ರಾಗ ಒಂದು ನಾ ಇಸ್ಕೊಂಬಂದೆ, ಕೊಡ್ಲೇ ಇಲ್ಲೇ ತಾಲಿಪಟ್ ಮಾಡಕ್ ಬರ್ತೈತಿ ಅಂತ ಹೇಳಿ. ಹೌದ್ಲಿ, ತಾಲಿಪಟ್ ಬಾರಿ ಚಲೋ ಆಕ್ಕವು, ಶಾಂಡ್ಗಿನ ಬಾರಿ ಚಲೋ ಆಕ್ಕವು. ಇದ್ರದ್ದು ಜ್ಯೂಸ್ ಕುಡಿದ್ರಂತೂ ಬಾರಿ ಚಲೋ ಅಂತ, ಗ್ಯಾಸ್ ಪಾಸ್ ಆದ್ರೂ ಹೋಗತ್ತೆ ಅಂತ. ನನಗೊಂದು ಅರ್ಧ ಕೊಡ್ಲೇ ನೀ ಹೆಚ್ಚಿದ್ರೆ? ಆತ್ ತೋಬೆ, ಹೆಚ್ಚಿದ್ರೆ ಅರ್ಧ ಕೊಡ್ತೇನಿ, ನನಗೆ ಭಾಳ ಆಕತಿ. ಈಗ ಮಳೆಗಾಲ ಶಾಂಡ್ಗಿ ಪಾಂಡ್ಗಿ ಇಡಾಕ್ ಬರಂಗಿಲ್ಲ. ನಾನ ಭಾಳ ದಿವಸ ಆಗಿತ್ತು ತಾಲಿಪಟ್ ತಿಂದಿಲ್ಲ ಅಂತ ಇಸ್ಕೊಂಬಂದೇನಿ. ನಿನ್ಗೊಂದಿಟ್ಟು ಬೇಕನ್ನ ಪರಕ? ಯವ್ವ, ನಮಗೇನು ಅರ್ಧ ಗಿರ್ಧ ಸಾಲದಲ್ವ, ಮಂದಿ ಭಾಳ ಅದಾರ, ಒಂದ್ ಪೂರ ಬೇಕು ನಮ್ಗ ಅಂದ್ರ ಸಾಲ್ತತಿ. ನಿಮ್ಮ ಇಬ್ರಿಗೆ ತಗೋರಿ, ನಿಮ್ಮ ಇಬ್ರಿಗೆ ಸಾಕಾಕತಿ. ಆದ್ರೆ ಏನ್ ಮಹಾ ದೊಡ್ಡದೈತಿ, ನೀವು ಮಾಡ್ರಿ. ಏ ಏ ಪರಕ, ಏನ ನಿಲ್ಲವ ಹಿಂದ ನಿನ್ ಹಿಂದ ಬರಾಕತ್ತೀನವ, ನೀನ್ ಮುಟ್ಟಕ್ಕಾಗ್ಲಿಲ್ಲ ನೋಡು. ಏನ್ ದಡ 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 ಬರಾಕತ್ತಿದಿ? ನಿಮ್ ಮನಿಗ್ ಹೋಗಿ ಕೇಳಿದೆ, ಹಿಂಗ ಮತ್ತ ಸಾಮಸಣ್ಣವ್ರ ಮನಿಗೆ ಹೊಕ್ಕನಂತೇನೆ ಹೇಳಿ ಬಂದಿದ್ರಂತಲ್ಲ, ಅದಕ್ಕ ನೀನ್ ಹುಡುಕೊಂಡು ಇಲ್ಲಿ ತನಕ ಬಂದೆ ನೋಡುವ. ಸಾಮಸಣ್ಣವನ್ನ ಭಾಳ ದಿವಸ ಆಗಿತ್ತು ಮಾತಾಡ್ಸಿರ್ಲಿಲ್ಲ, ಮಾತಾಡ್ಸಿ ಹೋದ್ರಾತಂತ ಬಂದೆ. ನಮ್ಮ ಮನೆಯವ್ರಿಗೆ ಏನು ಕೆಲ್ಸ ಇಲ್ಲ, ಸುಮ್ಮನೆ ಮಾತಾಡ್ಸಕ್ ಹೊಂಟೇನೆ ಅಂದ್ರೆ ಏನಂತಿದ್ರೆ, ಏ ಬೇಡ ಬೇಡ ಅಂತ ಹೇಳಂತಿದ್ರ ಅಂತೇಳಿ ಅದಕ್ಕೆ ಕೆಲ್ಸ ಐತಿ, ಹೊಳ್ಳವಳ್ಳಿ ಫೋನ್ ಹಚ್ಚಬೇಡ ಅಂತ ಹೇಳಿ ಬಂದೇನಿ. ಹಂಗ ಅಂದ್ರನ ಅನ್ಲಿಲ್ಲ ಪರಕ, ಅವ್ರ ಮನೆ ಕಡೆಗೆ ಹೋಗ್ಯಾರಂತ ಅಷ್ಟ ಅಂದ್ರು. ಹೌದು, ನನ್ನ ಯಾಕೆ ಮನೆ ಕಡೆಗೆ ಹುಡ್ಕೊಂಬಂದಿ ನೀನು? ಏನ್ ಕೆಲ್ಸ ಇತ್ತು? ಈ ನಾಳೆ ಶುಕ್ರವಾರ ಶನಿವಾರದಿಂದ ಆ ಸಂಘ ಹಾಕ್ಬೇಕನ್ನಕತ್ತಾರ, ಅದಕ್ಕೆ ನಿಮ್ಗೆ ಹೇಳಾಕ ಬಂದಿದ್ದೆ ನಾನು. ಮತ್ತು ನೀನ ಈ ನಮ್ಮ ಮನೆ ಕಡೆಗೆ ಬಂದೆಲ್ಲ, ಹಂಗ ದಡ ದಡ ಬಂದೆ ನಾನು. ಹೌದಾ, ಸಂಘ ಚಾಲೂ ಮಾಡಿದ್ರ? ಬೇಷ್ ಆತೇಳಿ. ತಿಂಗಳಿಗೆ ಎಷ್ಟು ಕಟ್ಟೋದು? ಅವ್ರ 500 ರೂಪಾಯಿ ಕಟ್ಟೋಣ ಅಂತೇಳಿ ಮಾತಾಡ್ಯಾರ ಪರಕ. ನಾವು ಮತ್ತು ಎಲ್ಲಾರು ಕೂಡಿ ನಿಮ್ಯಾಗ ಅವ್ರದ್ದು ಅಭಿಪ್ರಾಯ ಕೇಳ್ಕೊಂಡು ಅವ್ರಿಗೆ ಎಷ್ಟೆಷ್ಟು ಕಟ್ಟಕ್ಕಾಕತಿ ಅಂತ ಹೇಳಿ ಕೇಳಿ ವಿಚಾರಿಸಿ ಆಮ್ಯಾಗ ಹಾಕನ್ ತಗೋ ಅಂತ ಹೇಳೀನಿ. ನೋಡ್ರಿ ಎಷ್ಟೆಷ್ಟು ಹಾಕೋದು ಅಂತೇಳಿ ನೀವೇ ವಿಚಾರ ಮಾಡಿ ಹೇಳ್ರಿ. ಹೌದನ? ಆ ತಗೋ, ಹಂಗಾರೆ ಎಲ್ಲಾರು ಕುಡಿದ ಮ್ಯಾಗ ವಿಚಾರ್ಸನ. ಆ ಹಂಗಾರೆ ಈಗ ಎಷ್ಟು ಮಂದಿ ಜಮಾ ಮಾಡ್ಕೊಳನ್ ಪರಕ? 20 ಮಂದಿದ್ ಹಾಕನ, 10 ಮಂದಿದ್ ಹಾಕನ, ಏನು 30 ಮಂದಿದ್ ಹಾಕನ, ಎಷ್ಟು ಮಂದಿದ್ ಹಾಕನ ಅಂತೇಳಿ ಕುತ್ಕೊಂಡು ಒಂದಿಟ್ಟು ಮಾತಾಡ್ಬೇಕು ನೋಡುವ. ಈಗ ಎಷ್ಟು ಮಂದಿ ಅಕ್ಕಾರ ಜಮಾ ಮಾಡಾನ, ಮತ್ತು ಅವ್ರು ಇವ್ರಿಗೆ ಹೇಳಾನ ಎಷ್ಟು ಮಂದಿ ಅಕ್ಕಾರ, 15 ಮಂದಿ ಅಕ್ಕಾರ, 20 ಮಂದಿ ಅಕ್ಕಾರ ನೋಡ್ಕೊಂಡು ಸಂಘ ಶುರು ಮಾಡಾನ. ಏನು ನಮ್ಮ ಸುಮಾಗ ಒಂದಿಟ್ಟು ಫೋನ್ ಹಚ್ತೇನಿರ, ಆಕೆ ಹಾಕ್ತಾಳನ ಕೇಳ್ತೇನೆ. ಕೇಳ ಪರಕ್ಕ, ಈಗ ಲೆಕ್ಕ ಹಾಕಿದ್ರೆ ಎಷ್ಟು ಮಂದಿ ಅಕ್ಕಾರ ನೋಡ್ಕೊಂಡು ಆಮ್ಯಾಗ ಅವ್ರಿಗೆ ಲಿಸ್ಟ್ ಕೊಡಾಕ್ ಬರ್ತೈತಿ. ಸವಮ್ಮ ನೀನ ಹಾಕ್ತೇನ್ ಬಿ? ಹ್ಞೂ ತಂಗಿ, ನಾನು ಹಾಕ್ತೇನೆ. ನಾನಂದ್ರೆ ನಾ ಹಾಕಂಗಿಲ್ಲ, ನನ್ನ ಸೊಸಿ ಹೆಸರಲ್ಲೇ ಹಾಕ್ತೇನೆ. ಮತ್ತು ನನಗೆ ವಯಸ್ಸಾಗ್ಯಾವಂತಲ್ಲ, ನಂಗೆ ಬರಂಗಿಲ್ಲ ಅಂದ್ರೆ ಅದಕ್ಕೆ ನನ್ನ ಸೊಸಿ ಹೆಸರಲ್ಲೇ ಹಾಕ್ತಂತವ ನಾನು. ಹಾಕ್ಬಿ ಹಾಕಿ, ಯಾರ ಹೆಸರಲ್ಲೇ ಹಾಕಿದ್ರೆ ಏನು ನಡಿತೈತಿ, ಮೀಟಿಂಗಿಗೆ ಬರ್ಬೇಕಷ್ಟೆ. ಹ್ಞೂ ಹೌದನ ತಂಗಿ? ಮತ್ತು ನನ್ನ ಸೊಸಿ ಬರೋದಿನ ಲೇಟ್ ಆಕತಿ. ಮತ್ತು ಅನ್ಕಾತ ಆಕಿಗೆ ದಂಡ ಗಿಂಡ ಏನ ತುಂಬದಿದ್ರೆ ಹೇಳ್ರೆ, ನಾನು ರೊಕ್ಕ ಸಮೇತ ದಂಡನೂ ತುಂಬಿ ಬಂದ್ಬಿಡ್ತೇನೆ. ಹ್ಞೂ ಆತು ಬೇ. ಪರಕ ಫೋನ್ ಹಚ್ಚವ. ಏನೇವ ಇಷ್ಟು ರಿಂಗ್ ಹಾಕತ್ರಿ ಎತ್ತವಲ್ಲ.
ಹಲೋ, ಏ ಸುಮಾ, ನಾನು. ಹಾಂ, ಹೇಳ್ರಿ ಅತ್ತಿಗೆರ, ಯಾಕ್ರಿ? ಸುಮಾ, ಸಂಘ ಶುರು ಮಾಡತ್ತಾರಂತ, ಮತ್ತು ಸಂಘಕ್ಕೆ ಸೇರ್ಕೊಂತೀನ ಹೆಂಗ? ಹ್ಞೂ ರೀ, ಸೇರ್ಕೊಂತೇನ್ರಿ. ಮತ್ತು ಮೊನ್ನೆ ಹೇಳೇನಲ್ರಿ. ಮತ್ತು ಅತ್ತಿಗೆರ, ಮತ್ತು ದೀಪಾನ ಹೆಸರ್ಲಿನೂ ಒಂದು ಹಾಕ್ಲೇನ್ರಿ, ಬರ್ತತೇನ್ರಿ? ಏನು ಮಾಡ್ತೈತೇನ ಕೇಳನ್ ತಗೋ. ತಗೊಂಡ್ ಬರಂಗ ಹಾಕಿದ್ದು ಆಧಾರ್ ಕಾರ್ಡ್ ಎಲ್ಲ ತಗೊಂಡ್ ಬಾ, ನಿಂದು ಆಧಾರ್ ಕಾರ್ಡ್ ತಗೊಂಡ್ ಬಾ. ಅವ್ರು ಬಂದಾಗ ನೋಡ ಕೇಳಿ ಹಾಕನ. ಹಾಂ ಹಾಂ, ಸರಿ ತಗೋರಿ. ಎಂದಂತ ಹೇಳ್ರಿ, ನಾ ಅಂದ್ ಬರ್ತೇನೆ. ಎಲ್ಲಿದಿ? ಇನ್ನೂ ಕೆಲಸದಾಗ ಅದೇನ್ರಿ, ಇನ್ನೂ ಕೆಲಸ ಬಿಟ್ಟು ಬಂದಿಲ್ಲ ಹೊರಗೆ. ನಾ ಆಮೇಲೆ ಫೋನ್ ಹಚ್ತೀನಿ ತಗೋರಿ ಅತ್ತಿಗೆ. ಆತ್ ತೊಳ್ವ, ಇಡ್ಲ್ಯಾ? ಹ್ಞೂ ರೀ. ಇಲ್ಲವ, ಆಕಿ ಮಗಳನ್ನ ಸೇರಿಸ್ತಾ ಅಂತ ನಡೀತಿತ್ತೆ. ಪರಕ್ಕ ಹೊರ ಬಂದ ಮ್ಯಾಗ ಕೇಳಿ ವಿಚಾರ್ಸನ. ಈಗ ಎಷ್ಟು ಮಂದಿ ಹಾಕೀವಿ? ಈ ಶಂಕರಮ್ಮಕ್ಕ, ನೀವು ಎರಡು ಮಂದಿ, ಈ ಅಮ್ಮನ ಸೊಸಿ ಮೂರು ಮಂದಿ, ನಾನು ಬೇಕು ನಾಲ್ಕು ಮಂದಿ, ಆಮ್ಯಾಗ ಈಕಿ ಹಾಕ್ತಾಳನ ಪ್ರೇಮಿ, ಆಕೆ ಒಬ್ಬಾಕಿ ಐದು ಮಂದಿ, ಮತ್ತು ಇನ್ನೂ ಎಷ್ಟು ಮಂದಿ ಅದಾರ ನೋಡ್ಕೊಂಡು ಇಲ್ಲೇ ಒಂದು ಏಳೆಂಟು ಮಂದಿ ಆದ್ವಿ. ಹೇಳನ್ ತಗೋರಿ, ಆಮೇಲೆ ಫೋನ್ ಮಾಡಿ ಬರ್ತಾರ ಅವ್ರ ಸಂಘದವ್ರು. ಹಾಂ, ಆತ್ ತಗೋ, ಏನನ್ನೋದು ಕೇಳಿ ವಿಚಾರ್ಸ.